ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಡಿ ಹೆಗಡೆ ಜನ್ಮದಿನದ ಪ್ರಯುಕ್ತ ದಾಂಡೇಲಿ ಭಾರತೀಯ ಜನತಾ ಪಕ್ಷದವರು ತಾಲೂಕಾಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ದಾಂಡೇಲಿ ತಾಲೂಕಾಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಗುರು ಮಠಪತಿ, ತಾಲೂಕಾಸ್ಪತ್ರೆ ವೈದ್ಯರಾದ ಡಾಕ್ಟರ್ ಚಿದಾನಂದ, ಡಾಕ್ಟರ್ ಬಂಟ, ಶುಶ್ರೂಷಕಿಯರಾದ ಯಶೋಧಾ ರೋಣ, ಯಶೋಧಾ ರೋಣ, ಯಶೋಧಾ ರೋಣ, ಪ್ರಿಯಾಂಕಾ, ಪಕ್ಷದ ಪ್ರಮುಖರುಗಳಾದ ರವಿ ಗಾಂವ್ಕರ್, ರೋಷನ್ ನೇತ್ರಾವಳಿ, ದೇವಕ್ಕ ಕೆರೆಮನೆ, ಅಶೋಕ್ ಪಾಟೀಲ್, ಎಂಎಸ್ ನಾಯ್ಕ್, ಗೋಪಾಲ ಅಂಬೋಜಿ, ಚನ್ನಬಸಪ್ಪ ಮುರುಗೋಡ, ಶ್ರೀನಿವಾಸ್ ಅಂಕೆಯವರ, ರವಿ ವೆಟ್ಲೇಕರ, ಪ್ರಶಾಂತ್ ಬಸ್ತುರೇಕರ್, ಸುಭಾಷ್ ಭೋವಿವಡ್ಡರ್, ಸಂತೋಷ್ ಬುಲ್ಬುಲೆ, ಮಹೇಂದ್ರ ಕದಂ, ವಿನೋದ್ ಬಾಂದೇಕರ್, ಹನುಮಂತ್ ಕಾರ್ಗಿ, ಏಕನಾಥ್ ವಟ್ಲೇಕರ್, ದೀಪಕ್ ಚೌಹಾಣ್, ಎಸ್ಎಂ ಪಾಟೀಲ್ ರತ್ನಾಕರ್, ಪರಶುರಾಮ್ ಕದಂ, ಜ್ಞಾನೇಶ್ವರ್ ಮೊದಲಾದವರು ಇದ್ದರು. ದಾಂಡೇಲಿ ನಗರಸಭೆ ಸ್ಥಾಯಿ ಸಮಿತಿಗೆ ಆಯ್ಕೆಯಾದ ಶಾಹಿದಾ ಪಠಾಣ್ರನ್ನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಕಾರ್ಯದರ್ಶಿ ದಾದಾಪೀರ್ ಮುಲ್ಲಾ ನಗರದ ಪ್ರವಾಸಿ ಮಂದಿರದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ನಗರದ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ರೇಣುಕಾ ಬಂದಂ, ಮೊಹಮ್ಮದ್ ರಫೀಕ್ ಖಾನ್, ಅವಿನಾಶ್ ಘೋಡ್ಕೆ, ಪ್ರತಾಪ್ ಸಿಂಗ್ ರಜಪೂತ್ ಹಾಗೂ ಆಶ್ರಯ ಸಮಿತಿಗೆ ಆಯ್ಕೆಯಾದ ಉಸ್ಮಾನ್ ಶೇಖ್, ವೈ ಪ್ರಭುದಾಸ್, ಪ್ರಮೀಳಾ ಮಾನೆ, ಸರಸ್ವತಿ ಚೌಹಾಣ್ ಹಾಗೂ ರೇಣುಕಾ ಭಜಂತ್ರಿಯವರನ್ನ ಶಾಲು ಹೊದಿಸಿ ಸನ್ಮಾನಿಸಿದ್ರು. ಸನ್ಮಾನ ಮಾಡಿದ ನಂತರ ಕಾಂಗ್ರೆಸ್ನ ಜಿಲ್ಲಾ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ದಾದಾಪೀರ್ ನದಿಮುಲ್ಲಾ ಆಯ್ಕೆಯಾದ ಸಮಿತಿಯ ಸದಸ್ಯರು ಜವಾಬ್ದಾರಿಯಿಂದ ಕೆಲಸ ಮಾಡಿ ಸಾರ್ವಜನಿಕರ ವಿಶ್ವಾಸ ಗೆಲ್ಲಬೇಕು ಎಂದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಮಹಾದೇವ್ ಜಮಾದಾರ್, ಪರಶುರಾಮ್ ಸೂರಿ, ಕಿರಣ್ ಪ್ರಕಾಶ್, ಸಬಾನ್, ರೇಷ್ಮಾ ಮೆಟ್ಟಗೋಡ್, ರೇಣುಕಾ ವಕ್ತಂ, ವಸಂತ ಕುರುಗಟ್ಟಿ, ಕಿರಣ್ ಮೊದಲಾದವರಿದ್ದರು. ದಾಂಡೇಲಿ ಪ್ರೀಮಿಯರ್ ಲೀಗ್ನ ಮೂರನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿ ಫೆಬ್ರವರಿ 9ರಿಂದ 3 ದಿನಗಳ ಕಾಲ ದಾಂಡೇಲಿ ಡಿಎಫ್ಎ ಮೈದಾನದಲ್ಲಿ ನಡೆಯಲಿದೆ ಎಂದು ದಾಂಡೇಲಿ ಪ್ರೀಮಿಯರ್ ಲೀಗ್ನ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ವಿಷ್ಣುಮೂರ್ತಿ ರಾವ್, ಕಳೆದ 2 ವರ್ಷಗಳಿಂದ ಅತ್ಯಂತ ಯಶಸ್ವಿಯಾಗಿ ಡಿಪಿಎಲ್ ಆಯೋಜನೆ ಮಾಡಿಕೊಂಡು ಬರಲಾಗಿದೆ. ಈ ಬಾರಿ ಅದಕ್ಕೂ ಹೆಚ್ಚಿನ ವೈಶಿಷ್ಟ್ಯತೆಗಳನ್ನು ಈ ಪಂದ್ಯಾವಳಿಯಲ್ಲಿ ಇಟ್ಟುಕೊಳ್ಳಲಾಗಿದ್ದು, ಇದೇ ಮೊದಲ ಬಾರಿಗೆ ದಾಂಡೇಲಿಯಲ್ಲಿ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ. ಜೊತೆಗೆ ಪ್ರತಿ ತಂಡಗಳು ಒಬ್ಬರನ್ನ ರಾಜ್ಯ ಅಥವಾ ರಾಷ್ಟ್ರಮಟ್ಟದ ಯಾವುದೇ ಆಟಗಾರನನ್ನ ಹಾಕಿಕೊಳ್ಳಲು ಅವಕಾಶ ನೀಡಲಾಗಿದೆ. ಹಾಗಾಗಿ ಈ ಬಾರಿಯ ಪಂದ್ಯಾವಳಿಯಲ್ಲಿ ಸ್ಥಳೀಯರ ಜೊತೆಗೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರಿಕೆಟ್ ಆಟಗಾರರನ್ನು ಕೂಡ ಕಣ್ತುಂಬಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು. ಪಂದ್ಯಾವಳಿಯ ವಕ್ತಾರ ಇಮಾಮ್ ಪಂದ್ಯಾವಳಿಯ ಬಗ್ಗೆ ಸಮಗ್ರ ಮಾಹಿತಿಯನ್ನ ನೀಡುತ್ತಾ, ಇಲ್ಲಿ 8 ಜನರ ಒಡೆತನವಿರುವ 8 ತಂಡಗಳು ಮಾತ್ರ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತವೆ. ಒಟ್ಟು 16 ಪಂದ್ಯಾಟಗಳು ನಡೆಯುತ್ತವೆ. ಮುಂಜಾನೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯುವ ಈ ಎಲ್ಲಾ ಪಂದ್ಯಾವಳಿಗಳು 10 ಓವರ್ಗಳ ಪಂದ್ಯಾವಳಿಗಳಾಗಿದ್ದು ನೇರ ಪ್ರಸಾರಗೊಳ್ಳಲಿದೆ. ಈ ಪಂದ್ಯಾವಳಿಯ ಪ್ರಥಮ ಬಹುಮಾನ 1,11,111 ಲಕ್ಷ ರೂಪಾಯಿಗಳಿದ್ದು ಅದನ್ನ ಡಿಪಿಎಲ್ನ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ಪ್ರಾಯೋಜನೆ ಮಾಡಿದ್ದಾರೆ. ಎರಡನೇ ಬಹುಮಾನ 55,555 ರೂಪಾಯಿಗಳಿರುತ್ತವೆ ಎಂದರು. ಡಿಪಿಎಲ್ನ ಚೇರ್ಮನ್ ಕುಲ್ದೀಪ್ ಲಮಾಣಿ ಪಂದ್ಯಾವಳಿಯ ನಿಯಮಾವಳಿಗಳ ಬಗ್ಗೆ ತಿಳಿಸಿ, ಫೆಬ್ರವರಿ 8ರಂದು ಸಂಜೆ ಪಂದ್ಯಾವಳಿ ಉದ್ಘಾಟನೆ ಸಮಾರಂಭ ಹಾಗೂ ಸ್ನೇಹಪೂರ್ವಕ ಪಂದ್ಯ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಡಿಪಿಎಲ್ನ ಚೇರ್ಮನ್ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷರಾದ ರಮೇಶ್ ನಾಯ್ಕ್, ಕಾರ್ಯದರ್ಶಿ ಜೋಸೆಫ್ ಗೊನ್ಸಾಲ್ವಿಸ್, ಖಜಾಂಚಿ ಮನೋಹರ್ ಕದಂ, ಸಹ ಕಾರ್ಯದರ್ಶಿ ನರಸಿಂಹ ರಾಠಿ, ಸಹ ಖಜಾಂಚಿ ನಿತಿನ್ ಕಾಮತ್, ಸಲಹೆಗಾರ ಸಚಿನ್ ಕಾಮತ್, ಮಾಧ್ಯಮ ಉಸ್ತುವಾರಿ ವಾಸಿಂ, ಪ್ರಮುಖರಾದ ಶಮಲ್ ಅಬ್ದುಲ್ಲಾ, ಅತುಲ್ ಮಾಡದೋಳ್ಕರ್, ಸಂದೀಪ್ ಲಮಾಣಿ ಮೊದಲಾದವರಿದ್ದರು. ಪಂದ್ಯಾವಳಿಯಲ್ಲಿ ಶಮಮ್ ಅಬ್ದುಲ್ಲಾ ಮಾಲೀಕತ್ವದ ಡ್ಯೂ ಡ್ರಾಪ್ ಥಂಡರ್, ವಿಷ್ಣುರಾವ್ ಮಾಲೀಕತ್ವದ ದಾಂಡೇಲಿ ಡ್ರೀಮ್ ಚಾಲೆಂಜರ್ಸ್ ತಂಡ, ಅತುಲ್ ಮಾಡದೋಳ್ಕರ್ ಮಾಲೀಕತ್ವದ ದಾಂಡೇಲಿ ಟಸ್ಕರ್, ಕುಲದೀಪ್ ರಜಪೂತ್ ಮಾಲೀಕತ್ವದ ದಾಂಡೇಲಿ ಜಂಗಲ್ ವಿಲ್ಲಾ ವಾರಿಯರ್ಸ್, ರಮೇಶ್ ನಾಯ್ಕ್ ಮಾಲೀಕತ್ವದ ಕಾಳಿ ಟೈಗರ್ಸ್ ತಂಡ, ರೋಷನ್ಜಿತ್ ಮಾಲೀಕತ್ವದ ಕೆಆರ್ ಲೆಜೆಂಡ್ಸ್ ತಂಡ, ಉಸ್ಮಾನ್ ಶೇಖ್ ಮಾಲೀಕತ್ವದ ಸ್ಟಾರ್ಲಿಂಗ್ ರಾಯಲ್ ತಂಡ, ಮುಜೀಬ್ ಖತೀಬ್ ಮಾಲೀಕತ್ವದ ಕಿಂಗ್ಸ್ ಲೆವೆಲ್, ಮುಜೀಬ್ ಖತೀಬ್ ಮಾಲೀಕತ್ವದ ಕಿಂಗ್ಸ್ ಲೆವೆನ್ ತಂಡಗಳು ಪಂದ್ಯಾವಳಿಗಳಲ್ಲಿ ಭಾಗವಹಿಸಲಿವೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333.